ಬಂದಿದ್ದಾರೆ ಮನೆಗೆ.
ಹಾಂ, ಹೇಳಿ ಬಾಬಾ.
ಇದು ಚೆನ್ನೆಮಣೆ ಆಟ. ಮೊಮ್ಮಕ್ಕಳು ಬಂದರೆ ಅವರಿಗೆ ಆಟ ಆಡಿ ತೋರಿಸೋದು, ಹೇಗೆ ಆಟ ಆಡೋದು ಅಂತ ತೋರಿಸ್ತಾ ಇದ್ದೇನೆ.
ಓಕೆ ಬಾಬಾ, ಹೇಳಿಕೊಡಿ ಮಕ್ಕಳಿಗೆ. ಓಕೆ.
ಹ್ಞೂ.
ಭವಾನಿ, ನಾ ಕರೆದ್ರೆ ಕಿವಿಗೆ ಇಲ್ಲ.
ಈಗ ಆಫ್ ಮಾಡೋದು, ಆಟ ಶುರುವಾಗುತ್ತೆ ಮೇಲೆ ಮತ್ತೆ ಹೇಳ್ತಾರೆ. ಹೌದೌದು.
ವರ್ಷದ್ದು, ತುಂಬ ಹಳೆ ವರ್ಷದ್ದು ಇದು ಆಟ.
ಹಾಂ, ಬಂದ ನೋಡಿ ಅವನು ಬಂದ.
ಈಗಿನ ಮಕ್ಕಳಿಗೆ ಗೊತ್ತಿಲ್ಲ.
ಬಾರ.
ಸೊ ಹಾಗಾಗಿ ನಮ್ಮ ಭಾವ ತಿಳಿಸ್ಕೊಡ್ತಾರೆ, ಮೊಮ್ಮಕ್ಕಳು ಬಂದಿದ್ದಾರೆ, ತಿಳಿಸ್ಕೊಡ್ತಾರೆ, ನಿಮಗೆ ತೋರಿಸೋಣ ಅಂತ ನನ್ನ ಆಸೆ.
ಹ್ಞೂ.
ಓಕೆ, ಬನ್ನಿ.
ಈಗ ಆಟ ಶುರು.
ಓಕೆ ಭಾವ, ಹೇಳಿ.
ಈ ಮನೆಯದು ಕಾಳು ತೆಗೆದು ಒಂದೊಂದೇ ಹಾಕುವುದು. ಅದು ಖಾಲಿ ಆದಮೇಲೆ ಮತ್ತೊಂದು ಮನೆದು.
ಇಲ್ಲಿಗೆ ಮುಗೀತು ಅಂದರೆ ನೆಕ್ಸ್ಟ್ ಮನೆ ತಗೋಬೇಕು.
ಹೌದು ಹೌದು ಹೌದು, ನೆಕ್ಸ್ಟ್ ಮನೆ ತಗೊಳೋದು,
ಓಕೆ. ಹಾಂ,
ಮತ್ತು ಪುನಃ ನೆಕ್ಸ್ಟ್ ಮನೆ ತಗೊಳೋದು,
ಓಕೆ.
ಪುನಃ ಖಾಲಿ ಆದ ಕೂಡ ಮತ್ತೆ ನೆಕ್ಸ್ಟ್ ಮನೆದು.
ಓ, ಎಲ್ಲಿಗೆ ಸ್ಟಾಪ್ ಆಗುತ್ತೆ ಅದ್ರ ನೆಕ್ಸ್ಟ್ ತಗೊಳ್ಳೋದು.
ಹ್ಞೂ,
ಓಕೆ ಓಕೆ. ಆ ಸೈಡ್ ಒಬ್ಬರು, ಈ ಸೈಡ್ ಒಬ್ಬರು
ಪುನಃ
ಹೌದೌದು ಹೌದು.
ಆಡೋದಲ್ವಾ?
ನಮ್ಮದು ಇಲ್ಲಿಂದ ಶುರು ಮಾಡಿದ್ದೀವಿ ನಾವು ಪ್ರಾರಂಭ.
ಓಕೆ. ಹೇಗಿದ್ದೀರಾ?
ಆರಾಮಿದ್ದೀವಿ.
ಏನೇ ಮತ್ತೆ
ಸಮಾಚಾರ ಕೂತ್ರಲ್ಲ.
ಈಗ ಬಂದ್ರಲ್ಲ ಅಳಿಯ. ಹಾಂ, ಇದು ಇವರಿಗೆ ಬಂತು.
ಹೇಳ್ಕೊಡೋಕಂತ.
ಇಲ್ಲಿ ಖಾಲಿ ಆದ ಕೂಡಲೇ
ಹಾಂ
ಹಾಂ.
ಅದು. ಓ, ಎದುರುದು ತೆಗಿಬೇಕಾ?
ಹಾಂ, ಇದ್ರ ಎದುರು ಈಗ ಖಾಲಿ ಇತ್ತಲ್ಲ, ಇದು ಎರಡು ನನಗೆ.
ಎದುರುದು ತೆಗಿಬೇಕಾ? ಅಲ್ಲ, ಇಲ್ಲಿದ್ದಿಲ್ಲಲ್ಲ. ಹ್ಞೂ, ಈಗ ನಾನು ನನಗೆ ಎಲ್ಲಿಂದ ತೆಗೆದು ಗೊತ್ತಿಲ್ಲ ಇದು.
ಈಗ ನಿಮ್ಮದು ಆಟ ಶುರು. ಹ್ಞೂ, ಇದನ್ನು ತೆಗಿಬೇಡಿ, ನಿಮ್ಮದು ಮನೆ ಈ ಮಾತ್ರ.
ಇಲ್ಲಿದ್ದಿಲ್ಲ ಹಾಕಿದ್ದು, ಈಗ ಬರೋದು.
ಓಹೋ, ಸರಿ ಸರಿ.
ಓ,
ಏನು ಬಾಬುಗ ಜೋರಾಕ?
ಒಂದು ವರ್ಷ ಇದೆರಡು ಹೆಗ್ಗ ಸಿಕ್ತ ನಿಮಗೆ, ಹೆಗ್ಗ ಅಂತ ಅವಕ್ಕೆ ಹೇಳೋದು.
ಹಾಂ, ಇಲ್ಲಿ ಖಾಲಿ ಆಗಿದೆ. ಓ, ಎದುರುಗಡೆ ತೆಗಿಬೇಕಂತ ಅದಕ್ಕೆ ಹೇಳಿದ್ದು.
ಎರಡು ಸಿಕ್ಕಿದಾಗ.
ಎರಡು ಮನೆದು ತೆಗಿಬೇಕು.
ಹ್ಞೂ, ನಂಗೆ ಮರ್ತೋಗಿದೆ, ಹಂಗಾಗಿ ನಾನೆಲ್ಲ ಶುರು ಮಾಡಿ.
ಇಬ್ಬರು ಆಡ್ದಾದ್ರೆ ಎದುರುಗಡೆ ಇದ್ದಿದ್ದು ನಮಗೆ.
ಹ್ಞೂ,
ಹಾಂ, ಹಾಗೆ.
ನಾನೊಂದು ಕರು ಮಾಡ್ಕೊಂಡು, ಇದು ಕರು,
ಈಗ ನೋಡಿ, ಇಲ್ಲಿ ಕರು ಆಗುತ್ತೆ. ಅದ್ರ ಎದುರುಗಡೆದು ಅವರಿಗೆ ಬೋನಸ್ಸು.
ಅಲ್ಲಿಂದ ಮುಂದೆ ನಮಗೆ ಸಿಕ್ಕತ್ತೆ.
ಇದಿಲ್ವಾ? ಇದಿಲ್ವಾ ತೆಗಿಲಿಕ್ಕೆ ನೀವು ಕರು ಆದರೆ?
ಅದಿಲ್ಲಪ್ಪ, ಅದನ್ನು ತೆಗಿಕ್ಕಿಲ್ಲ, ನಮ್ಮ ಮನೇಲಿ ಮಾತ್ರ.
ಹಾಕಿ ಹಾಕಿ.
ನಿಮಗೆ ಕರು ಆದರೆ ನೀವು ತೆಗಿಬೇಕು.
ಓ, ಇದು ಸಿಕ್ಕಿದ್ರಷ್ಟೇ.
ಕರು ಅಂದರೆ ಏನು ಭಾವ ನೀವು ಹೇಳಿದ್ದು?
ಹೌದು, ನಾಲ್ಕು ಕಾಳಿದ್ರೆ ಕರು ಅಂತ.
ಕರು ಅಂತ ಹೇಳ್ತಾರೆ.
ಅಲ್ಲ, ಮೊದಲು ನಾಲ್ಕು ಇರುತ್ತಲ್ಲ ಸ್ಟಾರ್ಟ್ ಮಾಡುವಾಗ, ಆಮೇಲೆ ನಾಲ್ಕಾದ್ರೆ ಅದು ಕರು ಅಂತ.
ಹಾಂ,
ಖಾಲಿಯಾಗಿ ಮತ್ತೆ ನಾಲ್ಕು ಆಗ್ಬೇಕು.
Okay okay.
ಹಾಂ
ಪರವಾಗಿಲ್ಲ.
ಅಪ್ಪು, ನಿಂಗೆ.
ನೋಡ್ತಿದ್ಯಲ್ಲ ಅಲ್ಲಿದ್ದ ಇಲ್ಲಿಲ್ಲ.
ಹಾಂ, ಎರಡು ಕಾಳು ಸಿಕ್ತವ್ರಿಗೆ.
ಓ, ಹಾಗೆ.
ಬೋನಸ್ ಅದು ಎದುರುದು.
ಓ ಹೋ ಹೋ ಹೋ.
ಹೌದು,
ಒಂದು ಸಿಗುತ್ತೆ ಅವ್ರಿಗೆ.
ಹ್ಯಾಂಗೆ ಮಾಡಿದ್ರು ಒಂದೇ ಸಿಕ್ಕೋದು ನನಗೆ.
ಒಂದು.
ಹಾಂ, ನಿಮ್ಮದು ಆಟ ಈಗ.
ನನಗೇನೂ ಸಿಗಲ್ಲ.
ಇದು ಎದ್ರದ್ದು ಇದು.
ನಾಲ್ಕು ಸಿಗ್ತಲ್ಲ ನಿಮ್ದು, ಏನು ಸಿಕ್ಕಲ್ಲ ಅಂದರೆ ನಾನೊಂದು ಕರು ಮಾಡ್ತಾ ಇದ್ದೇನೆ ಈಗ.
ಹಾಂ, ಇಲ್ಲಿಗೆ ಹಾಂ ಕರು.
ಅಲ್ಲಿಗೆ ನಿಮಗೆ ಹಾಕೋದಿಲ್ಲ, ನಮ್ಮ ಮನೆ.
ಅಲ್ಲ, ಇದು ತೆಗಿಬೇಕಾ ಕೇಳಿದ್ ನಾನು.
ಇಲ್ಲ ಇಲ್ಲ, ಈಗ ನಿಮ್ಮದು ಕರು.
ಇದು ನನಗೆ
ಹಾಂ,
ಓ ಹಾಗೆ.
ಬೋನಸ್.
ಈಗ ನನಗೆ ಎಂಥದ್ದು ಇಲ್ಲ.
ಹಾಂ.
ನೀವು ಇದನ್ನ ಇಲ್ಲಿ ಹಾಕಿ ಮೂರು ಸಿಕ್ಕತ್ತೆ.
ಹಾಂ, ನೋಡ,
ಓ, ಮಧ್ಯೆ ಗ್ಯಾಪ್ ಆದರೆ ನೆಕ್ಸ್ಟ್ ತಗೊಳ್ಳೋದು.
ಇನ್ನಿದ್ರಲ್ಲಿ ಆಟ ಇಲ್ಲ.
ಅದು ಮುಂದಿನ ತಗೊಳೋದು.
ಹ್ಞೂ.
ಅಲ್ಲಿ ಅವರಿಗೆ ಮೂರಿದೆ, ಇಲ್ಲಿ ಕಾಯಿ ಮುಗೀತು ಅಂತ.
ಓಕೆ ಓಕೆ ಓಕೆ.
ಅದೇನು ಸಿಗಲ್ಲ, ಎಷ್ಟು ಹಾಕಿರಿ ನನಗೆ ಅದು ಸಿಕ್ತು.
ಓ, ಅವ್ರಿಗೆ ಎರಡು ಸಿಕ್ತು ಈಗ.
ಹಾಂ,
ಹಾಂ, ಆಯಿತು
ನಾನು ವ್ಯತ್ಯಾಸ ಮಾಡಿದೆ.
ಆಯ್ತು, ಈಗ ಹಾಕುವ.
ತುಂಬ ಚೆನ್ನಾಗಿದೆ ಆಟ ಇದು.
ಅಲ್ಲ, ನೀವೆಲ್ಲಿ ಹಾಕ್ಯಂಡ್ರೆ ತಡೀರಿ, ಇದನ್ನು ನೀವು ಇಲ್ಲಿ ಇಟ್ಕೊಂಡು ನಂಗೆ ಆಡೋಕ್ಕಿಲ್ಲ, ಅದು ಎರಡು ನಿಮಗೆ.
ಅಲ್ಲ, ಅದು ಎರಡು ಆಟ ಆಡ್ಲಿಕ್ಕಿಲ್ಲ. ಹಾಂ, ಹೌದೌದು, ನಿಮ್ಗೆ ಆಡ್ಲಿಕ್ಕಿಲ್ಲ, ನಾನು ಹೀಗೆ ಹಾಗೆ ಲಾಸ್ಟ್.
ಓ, ಎಂಡ್ ಎಂಡ್.
ಈಗ ಇದರಲ್ಲಿ ಸೋಲು ಗೆಲುವು ಯಾರು ಮನೆ
ಹಾಂ,
ಯಾರಿಗೆ ಜಾಸ್ತಿ ಬಂದಿದೆ ಅಂತ ಈಗ ಗೊತ್ತು.
ನೋಡಿ,
ನಾಲ್ಕು ನಾಲ್ಕು ಹಾಕೋದು.
ನಾಲ್ಕು ಹಾಕ್ಬೇಕಾ ಅಕ್ಕ?
ಎಷ್ಟು ಮನೆ ಬಂತು ಅಷ್ಟು.
ಒಂದು ಮೂರು ಹಾಕಿದ್ದೀರ ಅಲ್ಲೇ?
ಇಲ್ಲ, ನಾಲ್ಕೇ ಹಾಕಿದೆ.
ಇಲ್ಲ, ಮೂರಿದೆ ಅಕ್ಕ.
ನಾಲ್ಕಿದೆ.
ನಾಲ್ಕಿದೆ Vidya.
ಅವ್ರಿಗೆ ಒಂದು ಮನೆ ಉಳಿಯುತ್ತೆ, ನಂಗೆ ಒಂದು ಮನೆ ಕಡಿಮೆ ಆಗಿದೆ.
ಓಕೆ.
ನಿಮ್ಮದು ಕಾಯಿ ಕಾಳಲ್ಲಿ ಬಿದ್ದಿದೆ.
ಓಹೋ.
ಹಾಂ, ಹೀಗೆ ಮಾಡ್ತಾ ಮಾಡ್ತಾ ಮನೆ ಕಡಿಮೆ ಆಗಿ ಕೊನೆಗೆ ಎರಡು ಮನೆ ಬಂದ ಕೂಡಲೇ ಅವ್ರಿಗೆ ಜಾಸ್ತಿ ಮನೆ ಉಳಿಯುತ್ತೆ ಕಾಳು.
ಹಾಂ ಹಾಂ.
ಅವಾಗ ಒಬ್ಬರು ಪಾಪರು,
ಇದೀಗ ಇಲ್ಲ, ಎರಡು ಮನೆಗೂ ಹಾಕ್ಲಿಕ್ಕಿಲ್ಲ.
ಓ ಹಾಗೆ.
ಇದು ಅವ್ರ ಕೈಲಿ ಕಾಳದೆ ನಂದು ಮನೆಯದು.
ನಾನು ಆಡ್ಲಿಕ್ಕಲ್ಲ.
ಹಾಗೆ ಈಗ ನೀವು ಆಡೋಕೆ ಶುರು ಮಾಡಿದಾಗ ಯಾರು ನಾನು ತೆಗೆದ್ನಲ್ಲ ಆಗ.
ಹಾಂ.
ಈಗ ಸೆಕೆಂಡ್ ರೌಂಡ್ ಅವ್ರು ತೆಗೀಲಿ,
3 4
ಓಹೋ.
ಅಲ್ಲಿಂದ ಶುರು ಮಾಡೋದು.
3 3
ಅಗಳಿ ಮನೆ ತರ ಇದು ಚಂಡೆ ಮನೆ.
ಇವನಿಗೆ ಗೊತ್ತಾದ
ಹ್ಞೂ, ಇವ್ರಿಗೆ ಗೊತ್ತಿದೆ, ನನಗೆ ಗೊತ್ತಿಲ್ಲ. ಅಂದರೆ ನಮ್ಮ ಅಜ್ಜಿ ಮನೇಲಿ ಇದೆ, ಬಟ್ ನಾವು ಆಡಿಲ್ಲ ಅದನ್ನು.
ಸರ ಇಲ್ಲಿ ಅವಳಿಗೆ ಇದು ಕೊಡ್ಬೇಕಂತ
ಈಗಲೂ ಇದೆ ನಮ್ಮ ಅಜ್ಜಿ ಮನೆಯಲ್ಲಿ, ಬಟ್ ನಾವು ಆಡಿಲ್ಲ ಅದನ್ನು.
ಕುತ್ಕೊ ಇಲ್ಲಿ, ಬದಿ ನೀನಾಡು.
4 5.
ನಾನು ಒಂದ
ಅವಳು ಇಲ್ಲಿಲ್ಲ, ಇದು ಸಿಕ್ತು.
ಅದ್ ಹೆಂಗ್ ತಿಂತೀರ ಓಯ್? ಅಲ್ಲಿ ಇಳಿದು
ಹಾಗೆ ಅವ್ರಿಗೆ ಸಿಕ್ಕತ್ತಲ್ಲ, ಇಲ್ಲಿ ವರ್ಷಿ ಇಲ್ಲಿ ಸಿಕ್ಕತ್ತೆ ಅವ್ರಿಗೆ.
ಇಲ್ಲಿ ಇಲ್ಲ, ಇದು ತೆಗ್ದಿದ್ದ.
ಇಲ್ಲಿದೆ ಮಜಾ ಆಟ
ಅಯ್ಯೋ,
ಹಾಂ,
ಕಿತ್ತಾಡೋದು.
ಅದೇ ಅಲ್ಲ, ನಮ್ಮ
ಈಗ ನೀನಾಡು.
ಯಾರ ಇವ್ರ ಮೊನ್ನೆ ಕಿವಿ ಹರ್ಕೊಂಡಿದ್ದು ರಜೆದ್ದು,
ನಂಗೆಲ್ಲ ಮರ್ತೋಗಿ ಶುರು ಆಗಿದೆ ಈಗ. ಅದು ಹೆಗ್ಗ ತಿನ್ನೋದು ಹೆಂಗೆ ಏನು? ಹಾಂ,
ತಿನ್ನೋದೆಲ್ಲ.
ರಜೆಯಲ್ಲಿ ಆಟ ಆಡಿ ಅಲ್ಲಿ ಎಳಕಿವಿ ಹರ್ಕೊಂಡಿದ್ ನೋಡಿ.
ಅಯ್ಯ, ಎಂತ ಟುಸ್ ಆಯ್ತಲ್ಲ, ನಂದು ಇಲ್ಲೇ ನಿಂತಲ್ಲ.
ನೀನು ಎಲ್ಲಿಂದ ಆಡ್ದಿ ಈಗ?
ಏನು ಬೆನ್ನತ್ತಿ ಬಿಟ್ನಲ್ಲ.
1 2 3 ಇಟ್ಕಾಳಿತ್ತು.
ಇಲ್ಲಿತ್ತು.
ಇಟ್ಕಾಳಿತ್ತು.
ಇಲ್ಲಿ ಎಷ್ಟು ಕಾಳಿತ್ತು?
4 5 6 ಡಬ್ಬ
ಹಾ, ಹಾಗಾರೆ
ಮುರುಗ್ ಸರಿ ಇಲ್ಲ, ನಿಂಗೆ ಮುರುಗ್ ಸರಿ ಇಲ್ಲ,
ಇದೇನೋ ಡಬ್ಬ
ಇರ ಇರ, ಈಗ ನಂಗೆ ನೋಡು,
ಎಂತದೂ ಇಲ್ಲ.
ಹ್ಮ್.
ಇದು ಕರು ಆಯ್ತು. ಕರು ಎದುರು ತೆಗಿಬೇಕಾ?
ಹೌದು, ಹಾಂ, ತೆಗಿಬೇಕು.
ಹಾ, ಕರು ಆದ್ರೆ ತೆಗೀದು 4 ಕಾಳು ಆದ್ರೆ
ನೋಡು,
ಅದನ್ನು ತೆಗಿಬೇಡಿ.
ಅದನ್ನ ತೆಗೀದಲ್ಲ, ಇದೆರಡು
ಇಲ್ವಾ?
ಹ್ಞೂ, ಅಕ್ಕ ನೋಡಿ ಹೆಂಗ್
ಅಲ್ಲ, ಅವಾಗೇ ಹಿಕ್ಕದಿಲ್ಲ.
ಆಯ್ತು. ಅಲ್ಲ, ಇದು ತೆಗ್ದೆ, ಈಗ ಕರು ಹಾಕಿ ತೆಗ್ದೆ,
ಕರು ಕರು
ಕರು ತೆಗೆದು ಅಲ್ಲಿಂದ ಮುಂದುವರ್ಸಿ, ಹಾಗೆ ಮುಂದುವರ್ಸಿ.
ಈಗ ಬಡ್ಸ್ಲಿಕ್ಕೆ ಹಾಗಾರೆ
ಹಾ, ಕರು ಆಗಿದ್ದು ತೆಗಿಬೋದು.
ಹುಷಾರು ಅಕ್ಕ ಜೋರಿದ್ದಾರೆ.
ಇಲ್ಲಿ ಹೀಗೆ ಅಲ್ಲಿ ನೋಡೋರು ಇದಾರಲ್ವ.
ಮತ್ತೆ ಯಾಕ ಅದನ್ನ ಮುರಿಯುದು? ಹಾಂ,
ಅಲ್ಲ, ಆಡೋದ್ರಲ್ಲಿ ಜೋರಿದ್ದಾರೆ ಅಂತ ಹೇಳಿದೆ ನಾನು, ಆ ಥರ ಅಲ್ಲ.
ನಂಗೊಂದು ಕರು ಆಗತ್ತೆ ಈಗ.
ತಡಿಯ ತಡಿಯ.
ಇಲ್ಲ ಇಲ್ಲ, ಬರ್ಬೇಕಲ್ಲ, ತಡಿ, ನಿಂಗೆ ಕರು ಆಗ್ಬೇಕಾರೆ
ಈಗ ಕರು, ಈಗ ಕರು ಆತು.
ಈಗ ಕರು ಆಗತ್ತೆ.
ಹಾ, ಈಗ ಕರು ಆಗ್ತಪ್ಪ, ತಕೋ ನಿನ್ ಕರುನ.
ನೀವು ಹೇಳೋಕ್ಕಾಗದು.
ನಂಗೆ ಗೊತ್ತಿರುತ್ತೆ.
ನೀವು ಅಲ್ಲ, ಆಮೇಲೆ ಮಟನ್ ಕಾಳು ಬಂದ್ರೆ
ಏ, ನಾನು ಮೊನ್ನೆ ಇಸ್ಪೀಟ್ ತರಬೇಕು ಅಂತ ಯೋಚನೆ ಮಾಡಿದ್ದು.
ಅದಕ್ಕೆ ಮಟನ್ ಕಾಳು ಬಿದ್ರೆ ಕರು ನೀರಾತು ಅಂತ.
ಇದೆಲ್ಲ ಮಕ್ಳಿಗೆ
ಹಾ, ಇಲ್ಲ.
ಈಗ ಇಲ್ಲಿಲ್ಲ, ಇದು ಮೂರು ನನ್ಗೆ.
ಹಾ, ಇವ್ ನಿಮ್ಗೆ.
ಆಡೀಗ.
ಏ, ನೋಡ್ಕೊಡ್ರಿ ಮಕ್ಳೇ ಎಲ್ಲ ಆಡೋದು ಹೇಗಂತ.
ಐದು ಕಾಳು ಆಗ್ಬಿಟ್ರೆ ತೆಗಿಯಾಗಿಲ್ಲ, ಕರು ನೀರಾತು ಅಂತ ಹೇಳೋದು.
ಎಲ್ಲ ಗೊತ್ತದ ಅದೆಲ್ಲ ಕತೆ.
ಅಲ್ಲ, ಅವಳಿಗಲ್ಲಿ
ಇಲ್ಲಿ ನೋಡಿ, ನಂಗೆ ಕರು ಮಾಡಿಕೊಟ್ಟ. ಹಾಕಿದ್ದು
ಮನೆ ಬಿಟ್ಟಿದೆ ಅಂತ ಕ್ಯಾಚಿಗೆ.
ನಂಗೆ ಮರ್ತೆ ಹೋಗಿದೆ.
ಅವ್ರಿಗೆ ಜಾಸ್ತಿ ಬಂತು, ಕಡಿಮೆ ಬಂತು.
ನಂಗ್ ಕರು ಮಾಡಿಕೊಟ್ಟ. ಇಲ್ಲಿ ನೋಡಿ ಈಗ.
ನನ್ನ ಮನೆ ಕಾಳು ಅವ್ರಿಗೆ ಸಿಕ್ತು ಹಾಗೆ.
ಅಲ್ಲ, ಆ ಕಡೆ.
ಏನಿಲ್ಲ.
ನಂಗೆ ಬಂದಿಲ್ಲ.
ಈಗ ನೀನ್ ಆಡು.
ಅಲ್ಲಿ ಮೂರದೇ ನಾನಾರು ಒಂದು ಕರು ಮಾಡ್ಕೊಂತೀನಿ.
ಯಾಕಂದ್ರೆ ಕಮ್ಮಿ ಕಾಯ್ದಿತ್ತು, ಸೋತಿದ್ದಾರೆ.
ಅಲ್ಲ, ಅಟ್ಟೆ ಹಾಕ್ಲಿಕ್ಕೆ.
ಹಾ, ಆಯ್ತು.
ಏನಿಲ್ಲ.
ಕಂಟಿನ್ಯೂ.
ಟುಸ್ ನಿನ್ಗೆ.
ಕಮ್ಮಿ ಕಾಯಿ.
ನಂಗೆ ಇಲ್ಲಿ ಎರಡು ಮನೆ ಇದೆ. ಎರಡು ಮನೆ ಇದ್ರೇನು ಪಾಪರ್ ಇಲ್ಲ. ಹಾ, ಈಗ ಕಂಟಿನ್ಯೂ. ಏನಿಲ್ಲ, ಪುಟಗಾಸಿ ನಂಗೆ ಇಲ್ಲ.
ಬಂತಲ್ಲ ಇನ್ನು
ಇದು ನಂದೇ ಕಾಳು. ಹಾ.
ನೀವ್ ಆಡೋಕೆ.
ಹಾ, ಈಗ ನನ್ ಮುಗೀತಷ್ಟೇ.
ತಡಿ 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 ತಡಿ.
ನೀವು ಒಂದ್ ಕರು ಮಾಡ್ಕೊಂಬೋದು ಅದಕ್ಕೆ.
ಅಲ್ಲ, ಮಾಡ್ಕೊಳ್ಬೋದು. ಇದಾಕಿರೋಂದ್ರೆ ಅವನ ಮನೆಗೆ ಹೋಗುತ್ತೆ.
ಹಾ, ಸರಿ ಸರಿ ಸರಿ.
ಯಾರು ಹೇಳ್ಕೊಡ್ಲಿಕ್ಕಿಲ್ಲ ಮಧ್ಯದಲ್ಲಿ.
ಆಯ್ತಪ್ಪ.
ಮುಟ್ಬಿಟ್ಟು ತೆಗಿಯಂಗಿಲ್ಲ.
ಮೂರ್ ಸಿಕ್ತು.
ಏಯ್, ಏಯ್.
ಏ, ಮತ್ತೆ ಇಲ್ಲಿ ಎರಡು ಅಲ್ಲಿ ಏನ? ಏನಿಲ್ಲ, ಒಂದಿಲ್ಲ. ನಂಗೆ ಆಟ ಆಡಕ್ ಬರುತ್ತೆ ನಂಗೆ. ಅಲ್ಲ, ಆದ್ ಮುಗೀತು, ಈಗ ನಂದೇ ಅವು.
ಹಾ, ಆಡಪ್ಪ.
ಸರಿ ತಡಿ.
ಹಾ.
ಹಾ, ಅವ್ರ ಕೈಲಿ ಆಡ್ಕೊಳ್ಳು.
ಈಗ ಏನಿಲ್ಲ, ಆಡೋದಿಲ್ಲ, ನಂದ್ರಾಗ ಆಡ. ಹಾ, ಅಟ್ಟೆ ಮುಗೀತು.
ನೀನ್
ಈಗ ಇಲ್ಲಿ ಹಾಕ್ಯಂತೀನಿ, ಇಲ್ಲಿ ಹಾಕ್ಯಂಡ್ ನಾನೇ ತಿಂತೀನಿ, ಇದು ನಂಗೆ. ಹ್ಞೂ, ಮುಗೀತು ಕೆಲ್ಸ.
ಅವನಿಗೆ.
ಆರ್ ಮನೆಗ್ ರಾಜ ಅಂತ, ಈ ನಾಲ್ಕ್ ನಾಲ್ಕ್ ಮನೆ ಇನ್ನಿಬ್ರಿಗೆ.
ಈ ನಾಲ್ಕು.
ಅವ ಸೋತ್ರೆ ಇವರಿಬ್ರು ಅವ್ರ ರಾಜ ಕಪ್ಪ ಕೊಡೋದು ಅಂತ, ಒಂದೊಂದ್ ಕಾಳ ಎರಡೆರಡು ಕಾಳ ಕೊಡ್ಬೇಕು. ಅದೇನೋ ಒಂದ್ ಅದೇ
ಒಂದ್ ಆಟಕ್ಕೆ ಒಂದ್ ಕಾಳು.
ಹಾ, ಕೊಡ್ಬೇಕು. ಹಂಗೆ ಅದು ಇದ್ರಾಗ ಒಂದು ರೂಲ್ಸ್.
ಒಂದ್ ಆಟಕ್ಕೆ ಒಂದ್ ಕಾಳು ರಾಜ ಕೊಡ್ಬೇಕು, ಅದೇ ಆ ಸೈಡ್ ಕೂತವ್ರಿಗೆ.
ಮಂತ್ರಿ ಕಂತ್ರಿ ಇಬ್ರು ಇರ್ತಾರಲ್ಲ, ಅವ್ರಿಬ್ರು ಕೊಡ್ಬೇಕು.
ನಾಲ್ಕು ಮನೆ ಮಂತ್ರಿ, ನಾಲ್ಕು ಮನೆ ಕಂತ್ರಿ, ಒಬ್ನು ರಾಜ ಆ ಸೈಡ್.
ಹಂಗೆ ಆರಾರ್ ಮನೆ
ಮಧ್ಯದಲ್ಲಿ ಯಾರು ರಾಜ ಈ ಕಡೆ.
ಮತ್ತೊಬ್ಬನಿಗೆ ಅಂತ ಒಂದು ಹೆಸರು ಅದೆಯಲ್ಲ, ಮಂತ್ರಿ ಮತ್ತೊಬ್ಬ.
ಕಂತ್ರಿ ಅಂತ ನಾನು ಯಾರೋ ಬರ್ತಾನಲ್ಲ.
ನೀನಾ?
ಆಡ್ತಾರೆ.